Sir, ಮೊದಲನೇದಾಗಿ ನಿಮ್ಮ ಮಗ ಬೀದರ್ನಲ್ಲಿ ಗೆದ್ದಿದ್ದಾರೆ, ಯಾವ ರೀತಿ ಅನ್ನಿಸ್ತಿದೆ ಸರ್ ನಿಮ್ಗೆ?
ಖುಷಿ ಆಗಿದೆ. ಒಬ್ಬ ಯುವಕ ಲೋಕಸಭೆಯಲ್ಲಿ ಹೋಗಿ ಯುವಕರ ಏನ್ ಸಮಸ್ಯೆಗಳಿದ್ದಾವೆ, ಆ ಜನರ ಏನ್ ಸಮಸ್ಯೆಗಳಿದ್ದಾವೆ ಅದೆಲ್ಲವನ್ನು ಅರಿತುಕೊಂಡು ಅದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಅದನ್ನು ಆ ಸರ್ಕಾರದ ಗಮನಕ್ಕೆ ತರುವಂಥದ್ದು, ಅದು ಬಹಳ ಅತ್ಯಂತ ಪ್ರಮುಖವಾದಂಥ ಒಂದು ವಿಷಯ ಅಂತೇಳಿ ನನ್ನ ಭಾವನೆ ಆಗಿದೆ.
ಸರ್, ಯಾವ ರೀತಿ ಅನುದಾನಗಳು ತರಬೇಕು ಅಂತ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದಾರಾ ಹೆಂಗೆ ನಿಮ್ಮ ಮಗ ಅವರು?
ಮಾಡಿದ್ದಾರೆ. ಈಗ ಬೀದರ್ನಲ್ಲಿ ಏರ್ಪೋರ್ಟ್ ವಿಮಾನ ಹಾರಾಟ ರದ್ದಾಗಿದೆ, ಅದನ್ನು ಪುನಃ ಪ್ರಾರಂಭ ಮಾಡಬೇಕಾಗಿದೆ. ಅಲ್ಲಿ ಕೇಂದ್ರ ಸರ್ಕಾರದ ಸೌಮ್ಯದ ಕೈಗಾರಿಕೆಗಳು ಪ್ರಾರಂಭ ಮಾಡಿ ಅಲ್ಲಿರುವಂಥ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಬೇಕಾಗಿದೆ. ನೀರಾವರಿ ಯೋಜನೆಗಳು ಪೂರ್ತಿ ಮಾಡಬೇಕಾಗಿದೆ. ರೈಲ್ವೆ ಸಂಪರ್ಕ ಜಾಸ್ತಿ ಮಾಡಬೇಕಾಗಿದೆ. ಇವತ್ತು ಹತ್ತು ಹಲವಾರು ಕಾರ್ಯಕ್ರಮಗಳು, ಯೋಜನೆಗಳು ಇದ್ದಾವೆ. ಆ ರೀತಿಯಲ್ಲಿ ಅನುದಾನ ತಂದು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಮ್ಮ ಭಾಗಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಸಹಕಾರ ಮಾಡುವಂಥ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಕಾರ್ಯಯೋಜನೆ ಇದೆ.
ಸರ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾತ್ರ ನೀವು ಅತಿ ಹೆಚ್ಚು ಸ್ಥಾನ ಪಡ್ಕೊಂಡಿದ್ದೀರಾ, ಅಲ್ಲಿ ಮಾತ್ರ ಗ್ಯಾರಂಟಿ ಸ್ಕೀಮ್ಗಳು ವರ್ಕೌಟ್ ಆಯ್ತಾ? ಇಲ್ಲೇನು ಗ್ಯಾರಂಟಿ ಸ್ಕೀಮ್ಗಳು ವರ್ಕೌಟ್ ಆಗ್ಲಿಲ್ವಾ?
ನೋಡಿ, ನಮ್ಮ ಹಿರಿಯ ವರಿಷ್ಠ ನಾಯಕರುಗಳು ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಏನಾಗಿದೆ, ನನ್ನ ವೈಯಕ್ತಿಕ ಅಭಿಪ್ರಾಯ, ಗ್ಯಾರಂಟಿ ವರ್ಕೌಟ್ ಆಗಿದೆ. ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಕರ್ತರು ನಾವು ಜನರಿಗೆ ಹೋಗಿ ನಾವು ಕೊಟ್ಟಂತಹ ಗ್ಯಾರಂಟಿ ಯಾವ ರೀತಿಯಲ್ಲಿ ಅವರಿಗೆ ಸಹಾಯ ಆಗಿದೆ ಅನ್ನುವಂಥದ್ದು ಮನದಟ್ಟು ಮಾಡಿಕೊಳ್ಳಿಕ್ಕೆ ನಾವು ವಿಫಲ ಆಗಿರ್ಬೋದು ಅಂತ ನನಗೆ ಅನಿಸ್ತದೆ.
ಸರ್, ಮತ್ತೊಂದ್ ಕಡೆ ನೋಡೋದಾದ್ರೆ ಸತೀಶ್ ಜಾರಕಿಹೊಳಿ ಅವರು ಕೂಡ ನೇರ ಆರೋಪ ಮಾಡ್ತಿದ್ದಾರೆ ಡಿ ಸಿ ಎಂ ಆಗಿರ್ಬೋದು ಸಿ ಎಂ ಅವ್ರ ಮೇಲೆ.
ಏನು ಆರೋಪ? ಅವ್ರು ಆರೋಪ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಎಲ್ಲರೂ ಕಲೆಕ್ಟಿವ್ ಆಗಿ ಇವತ್ತು ಹೋರಾಟ ಮಾಡಿದ್ದೇವೆ. ಯಾವುದೇ ನಮಗೆ ಯಶಸ್ಸು ಆಗಲಿ ಅಥವಾ ಹಿನ್ನಡೆ ಆಗಲಿ ಎಲ್ಲರೂ ಜವಾಬ್ದಾರ ಆಗಿರ್ತಾರೆ, ನನಗೆ ಸೇರಿಸ್ಕೊಂಡು.
ಸರ್, ಮತ್ತೊಂದು ಕೊನೆ ಪ್ರಶ್ನೆ, ಬಿ ನಾಗೇಂದ್ರ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ರಾಜೀನಾಮೆ ಕೊಟ್ಟಿದ್ದಾರೆ ನಿನ್ನೆ.
ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರಿಗೆ ಯಾರ್ದು ಒತ್ತಡ ಇರಲಿಲ್ಲ. ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರದ ಗಮನಕ್ಕೆ ಅಕ್ರಮ ವ್ಯವಹಾರ ಬಂದ ತಕ್ಷಣ ಒಂದು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಎಸ್ ಐ ಟಿಯ ತನಿಖಾ ವರದಿ ಬರಲಿ, ತನಿಖಾ ವರದಿ ಬಂದ ಮೇಲೆ ಕಾನೂನು ರೀತಿಯ ಕ್ರಮ ಆಗ್ತದೆ.
ಎಸ್, ಇದಾಗಿತ್ತು Eshwara Khandre ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಪ್ರೇಮೇಶ್ ಜೊತೆ Om Vivek Adithya Karlekar, Ashwaveega news, Bengaluru.